ಈ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಬ್ಯಾಂಕ್ಗಳಿಗೆ, ಶಾಲೆಗಳಿಗೆ ಜೊತೆಗೆ I T B T ಕಂಪನಿಗಳಿಗೆ ಮತ್ತು ಖಾಸಗಿ ಕಂಪನಿಗಳಿಗೆ ಎಷ್ಟು ದಿನ ರಜೆ ಇದೆ ಹಾಗೂ ಯಾವೆಲ್ಲ ದಿನಾಂಕಗಳಲ್ಲಿ ರಜೆ ಇದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ಪಡೆಯೋಣ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಮಾಹಿತಿಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡಿ. ಜೊತೆಗೆ ಇದೇ ರೀತಿ ಉಚಿತವಾಗಿ ನೋಟಿಫಿಕೇಶನ್ ಮೂಲಕ ಮಾಹಿತಿಗಳನ್ನು ಪಡೆಯಲು ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೌದು, ಅಕ್ಟೋಬರ್ ತಿಂಗಳಲ್ಲಿ Karnataka ದಲ್ಲಿ ಹಬ್ಬಗಳಿಗೆ ಅಂತಾನೆ ಐದು ದಿನ ಸರ್ಕಾರಿ ರಜೆ ಇರಲಿದೆ. ಬ್ಯಾಂಕ್ಗಳಿಗೆ ಹನ್ನೊಂದು ದಿನ ರಜೆ ಇರಲಿದ್ದು, I T B T ಖಾಸಗಿ ಕಂಪನಿ ಉದ್ಯೋಗಿಗಳಿಗೆ ವಾರಾಂತ್ಯ ವಿರಾಮ ಸೇರಿ ಹದಿಮೂರು ದಿನ ಬಿಡುವು ಸಿಗಲಿದೆ. ಇನ್ನು ಶಾಲಾ ಕಾಲೇಜು ಮಕ್ಕಳಿಗೆ ದಸರಾ ರಜೆ ಸೇರಿ ಒಟ್ಟು ಹನ್ನೆರಡು ದಿನ ರಜೆ ಇರಲಿದೆ. ಸದ್ಯ ಈಗ ನಮ್ಮ ರಾಜ್ಯದಲ್ಲಿ ಶಾಲಾ ಮಕ್ಕಳಿಗೆ ದಸರಾ ರಜೆ ಕೊಡಲಾಗಿದೆ. ಈ ರಜಾ ಸಮಯವು ಸೆಪ್ಟೆಂಬರ್ ತಿಂಗಳು ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಹಂಚಿಕೆಯಾಗಿದೆ. ಈ ಅಕ್ಟೋಬರ್ ತಿಂಗಳಿನಲ್ಲಿ ಎರಡು ಪ್ರಮುಖ ಹಬ್ಬಗಳಾದ ದಸರಾ, ದೀಪಾವಳಿ ಕೂಡ ಬಂದಿದ್ದು ಮಕ್ಕಳಿಗೆ ಹೆಚ್ಚುವರಿ ರಜೆ ಸಿಕ್ಕಂತಾಗಿದೆ. ಪ್ರೈವೇಟ್ ಕಂಪನಿ ಉದ್ಯೋಗಿಗಳು ಪ್ಲಾನ್ ಮಾಡಿದ್ರೆ ನಾಲ್ಕೈದು ದಿನ ರಜೆ ಹಾಕಬಹುದು. ಹೌದು, ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲಿ ಸರ್ಕಾರಿ ರಜೆ ದಿನಗಳು ಹೀಗಿವೆ. ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಆಯುಧ ಪೂಜೆ ಇದೆ. ಅಕ್ಟೋಬರ್ ಎರಡರಂದು ಗುರುವಾರ ಗಾಂಧಿ ಜಯಂತಿ ಮತ್ತು ದಸರಾ ವಿಜಯದಶಮಿ ಹಬ್ಬ ಇದೆ. ಅಕ್ಟೋಬರ್ ಏಳರಂದು ಮಂಗಳವಾರ ಮಹರ್ಷಿ ವಾಲ್ಮೀಕಿ ಜಯಂತಿ. ಅಕ್ಟೋಬರ್ ಇಪ್ಪತ್ತರಂದು ಸೋಮವಾರ ನರಕ ಚತುರ್ದಶಿ. ಅಕ್ಟೋಬರ್ ಇಪ್ಪತ್ತೆರಡರಂದು ಬುಧವಾರ ಬಲಿಪಾಡ್ಯಮಿ ಅಥವಾ ದೀಪಾವಳಿ ಇದೆ. ಇನ್ನು I T B T ಮತ್ತು ಪ್ರೈವೇಟ್ ಕಂಪನಿಗಳಿಗೆ ಕೆಲಸ ಮಾಡುವವರು ಎರಡು ವಾರ ಕಂಟಿನ್ಯೂ ರಜೆಗೆ ಅವಕಾಶ ಇದೆ. ದಸರಾ, ಗಾಂಧಿ ಜಯಂತಿಗೆ ಅಕ್ಟೋಬರ್ ಒಂದು ಮತ್ತು ಎರಡನೇ ತಾರೀಕು ರಜೆ ಇರೋದ್ರಿಂದ ಮೂರನೇ ತಾರೀಕು ಶುಕ್ರವಾರ ಇದೆ. ಈ ಒಂದು ದಿನ ರಜೆ ಹಾಕಿದ್ರೆ ಶನಿವಾರ ಭಾನುವಾರ ಸೇರಿ ಒಟ್ಟು ಐದು ದಿನ ಕಂಟಿನ್ಯೂ ರಜೆ ಸಿಗುತ್ತೆ. ದೀಪಾವಳಿಗೆ I T ವಲಯ ಸೇರಿ ಹಲವು ಖಾಸಗಿ ಕಂಪನಿಗಳು ಅಕ್ಟೋಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ಮೂರನೇ ತಾರೀಕಿನವರೆಗೆ ಅಂದ್ರೆ ಸೋಮವಾರದಿಂದ ಬುಧವಾರದವರೆಗೆ ರಜೆ ನೀಡಿವೆ. ಆ ಹಿಂದಿನ ವಾರಾಂತ್ಯ ಐದು ದಿನ ರಜೆ ಸಿಗಲಿದೆ. ಇನ್ನು ರಜೆ ಉಳಿಸಿಕೊಂಡು ನೌಕರರು ಅಕ್ಟೋಬರ್ ಇಪ್ಪತ್ನಾಲ್ಕು, ಇಪ್ಪತ್ತೈದಕ್ಕೆ ವೈಯಕ್ತಿಕ ರಜೆ ಪಡೆದುಕೊಂಡ್ರೆ ಎರಡು ವಾರಾಂತ್ಯಗಳ ರಜೆ ಸೇರಿ ಸತತ ಒಂಬತ್ತು ದಿನ ಆರಾಮಾಗಿ ಇರಬಹುದು. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ನಲ್ಲಿ ಬ್ಯಾಂಕ್ಗಳಿಗೆ ಹನ್ನೊಂದು ದಿನ ರಜೆ ಇರಲಿದೆ. ಅಕ್ಟೋಬರ್ ಒಂದರಂದು ಆಯುಧ ಪೂಜೆ ಇದೆ. ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ಮತ್ತು ದಸರಾ ವಿಜಯದಶಮಿ ಇದೆ. ಅಕ್ಟೋಬರ್ ಐದರಂದು ಭಾನುವಾರ ರಜೆ. ಅಕ್ಟೋಬರ್ ಏಳರಂದು ಮಹರ್ಷಿ ವಾಲ್ಮೀಕಿ ಜಯಂತಿ. ಅಕ್ಟೋಬರ್ ಹನ್ನೊಂದರಂದು ಎರಡನೇ ಶನಿವಾರ ರಜೆ. ಅಕ್ಟೋಬರ್ ಹನ್ನೆರಡು ಮತ್ತು ಅಕ್ಟೋಬರ್ ಹತ್ತೊಂಬತ್ತು ಭಾನುವಾರ ಇದೆ ಹಾಗೂ ಅಕ್ಟೋಬರ್ ಇಪ್ಪತ್ತರಂದು ನರಕ ಚತುರ್ದಶಿ, ಅಕ್ಟೋಬರ್ ಇಪ್ಪತ್ತೆರಡರಂದು ದೀಪಾವಳಿ ಇದೆ. ಅಕ್ಟೋಬರ್ ಇಪ್ಪತ್ತೈದಕ್ಕೆ ನಾಲ್ಕನೇ ಶನಿವಾರ ಬರುತ್ತೆ. ಅಕ್ಟೋಬರ್ ಇಪ್ಪತ್ತಾರಕ್ಕೆ ಭಾನುವಾರ ಬರುತ್ತೆ. ಇನ್ನು ಶಾಲಾ ಮಕ್ಕಳಿಗೆ ಎಷ್ಟು ದಿನ ರಜೆ ಇರ್ತದೆ ಅಂದ್ರೆ ಶಾಲಾ ಮಕ್ಕಳಿಗೆ ಅಕ್ಟೋಬರ್ ಏಳರವರೆಗೂ ದಸರಾ ರಜೆ ಇರಲಿದೆ. ಆನಂತರ ದೀಪಾವಳಿಗೆ ಎರಡು ದಿನ, ಮೂರು ಭಾನುವಾರಗಳು ಸೇರಿ ಒಟ್ಟು ಹನ್ನೆರಡು ದಿನ ರಜೆ ಸಿಕ್ಕಂತಾಗಲಿದೆ. ದೀಪಾವಳಿ ಹಬ್ಬ ಸೋಮವಾರ ಮತ್ತು ಬುಧವಾರ ಬಂದಿರೋದ್ರಿಂದ ಬೆಂಗಳೂರು ಸೇರಿದಂತೆ ಹಲವು ನಗರಗಳಲ್ಲಿ ಮಂಗಳವಾರವೂ ರಜೆ ನೀಡುವ ಸಾಧ್ಯತೆ ಇದೆ. ಈ ಮೂಲಕ ಮಕ್ಕಳಿಗೆ ಅಕ್ಟೋಬರ್ ತಿಂಗಳಲ್ಲಿ ಹದಿಮೂರು ದಿನ ರಜೆ ಸಿಗ್ತದೆ.
ಹಾಗಾಗಿ ಈ ಮಾಹಿತಿಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೂ ವಾಟ್ಸ್ಆ್ಯಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.